ಇದು ನಮ್ಮಮ್ಮನ ಮನೆ. ಇದು ಒಂದು ಸುಮಾರು 70 to 80 years ಹಳೆ ಮನೆ. ನಮ್ಮ ತಾತ ಅಜ್ಜಿ ಕಟ್ಸಿರೋ ಮನೆ. ಇದು ಕೊನೆಯ ದಿನ ನಮ್ಮಮ್ಮನ ಮನೆಯಲ್ಲಿ, ಲಾಸ್ಟ್ ಡೇ. ಈ ಮನೇನ ನಾವು ಡೆಮಾಲಿಷ್ ಮಾಡಿ ಇದೇ ಜಾಗದಲ್ಲಿ ನಮ್ಮಣ್ಣ ಹೊಸ ಮನೆ ಕಟ್ಟಬೇಕಂತ ಅಂದ್ಕೊಂಡಿದ್ದಾನೆ. ಕನ್ಸ್ಟ್ರಕ್ಷನ್ ಮಾಡಬೇಕಿದ್ರೆ ಏನೇನು ಮಾಡಬೇಕು, ನಾವೇನೇನು ಮಾಡ್ತೀವಿ, ನಮಗೆ ಗೊತ್ತಿರೋ ಸಜೆಷನ್ಸ್, ನಮಗೆ ಯಾವುದು ರೈಟ್ ಯಾವುದು ತಪ್ಪು ಸರಿ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅನ್ನೋದು ಉದ್ದೇಶಕ್ಕಾಗಿ ನಾನು ಈ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಇದು ನಿಮಗೆ ಹೆಲ್ಪ್ ಆಗ್ಬೋದು. ಮನೆ ಕಟ್ಟೋದು ಏನು ಸಿಂಪಲ್ ಟಾಸ್ಕ್ ಅಲ್ಲ, ಸ್ವಲ್ಪ ಏನಲ್ಲ. ಸೊ ನಮಗಾಗೋ ಎಕ್ಸ್ಪೀರಿಯನ್ಸ್ನ ನಿಮಗೆ ಶೇರ್ ಮಾಡಬೇಕು ಅಂತ ಉದ್ದೇಶಕ್ಕಾಗಿ ನಾನು ಈ ವಿಡಿಯೋಸ್ ಮಾಡ್ತಾಯಿದ್ದೀನಿ. ನಾವು ಈ ಹಳೆ ಮನೆಯಲ್ಲೇ ಇದ್ದಿದ್ದು. ಇಲ್ಲಿ ನಮ್ಮಣ್ಣ ನಮ್ಮ ಅತ್ತಿಗೆ ಅವ್ರಿಗೆ ಈ ಮನೆ ಇತ್ತು. ಜಸ್ಟ್ ಇದೊಂದು ರೂಮ್, ಇದೊಂದು ಸ್ಮಾಲ್ ರೂಮ್. ತುಂಬ ನೆನಪುಗಳಿದೆ ಈ ಮನೇಲಿ. ನಾವು ಹುಟ್ಟಿ ಬೆಳೆದಿದ್ದ ಮನೆ, ನನ್ನ ಮಗು ಹುಟ್ಟಿದ ಮನೆ. ಇದು ಒಂದು ಗೋಡನ್ ಮಾಡ್ಕೊಂಡಿದ್ವಿ. ಸೊ ಇದರಲ್ಲಿ ಜಾಸ್ತಿ ನೆನಪುಗಳು ಎಲ್ಲ ಇದೆ. ಅದು ಆ ಕಾರಣಕ್ಕಾಗಿ ನಾನು ಇದನ್ನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇದು ನನ್ನ ಇಬ್ಬರು ಮಕ್ಕಳು, ನಮ್ಮ ಅಣ್ಣನ ಮಗ, ನನ್ನ ಮಗ. ಸೊ ಅವರು ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕಿದ್ರೆ ಮನೆ ಬಾಡಿಗೆ ಮನೆ ಹತ್ರದಲ್ಲಿದ್ದರೆ ಹೆಲ್ಪ್ ಆಗುತ್ತೆ ಅಂತ ಕಾರಣಕ್ಕೆ ಸೇಮ್ ರೋಡಲ್ಲೇ, ಅದೇ ರೋಡಲ್ಲೇ ಇನ್ನೊಂದು 4 ಮನೆ ಆಚೆಗೆ ಇನ್ನೊಂದು ಮನೆ ನಮ್ಮ ಅಣ್ಣನ ಫ್ರೆಂಡ್ ಮನೆಯೇ ರೆಂಟಿಗಿತ್ತು. ಅಲ್ಲಿಗೆ ಮೂವ್ ಆಗ್ತಾಯಿದ್ದೀವಿ ಇವತ್ತು. ಇವತ್ತಿಂದ ನಾವು ಸ್ವಂತ ಮನೆಯಿಂದ ಬಾಡಿಗೆ ಮನೆಗೆ ಹೋಗಿ ನೋಡೋಣ ಏನೇನು ಚಾಲೆಂಜಸ್ ಬರುತ್ತೆ, ಏನೇನು ಚೇಂಜಸ್ ಇರುತ್ತೆ. ಹೊಸ ನಮ್ಮ ಟೀಚರ್ಸ್ ಹೇಳೋ ಥರ ಹೊಸ ಟರ್ನಿಂಗ್ ಪಾಯಿಂಟ್ ನೋಡೋಣ.
ಸೊ ಹತ್ರ ಇರಲಿ ಅಂತ ಜಸ್ಟ್ ಹತ್ರದಲ್ಲೇ, ನಮ್ಮ ಸ್ವಂತ ಮನೆ ಇರೋ ಜಾಗದಿಂದ ಹತ್ರದಲ್ಲೇ ಮಾಡಿದ್ದೀವಿ. ಸೊ ಇಲ್ಲಿಂದ ನಿಂತ್ಕೊಂಡ್ರೆ ನಮ್ಮ ಹಳೆ ಮನೆ ಕಾಣಿಸುತ್ತೆ. ಸೊ ಏನೇ ಇದ್ದರೂ ಬೇಗ ಹೋಗಿ ಅಲ್ಲಿ ಹೆಲ್ಪ್ ಮಾಡ್ಬೋದು ಅನ್ನೋ ಕಾರಣಕ್ಕೆ. ಎಲ್ಲ ಥರ ಇನ್ಫಾರ್ಮೇಷನ್ಸ್, ಯಾವ ಥರ ಅಪ್ರೂವಲ್ ತೊಗೊಂಡ್ವಿ, ಯಾವ ಥರ ಪರ್ಮಿಷನ್ಸ್ ತೊಗೊಂಡ್ವಿ, ಏನೇನು ಮೆಟೀರಿಯಲ್ ಯೂಸ್ ಮಾಡ್ತೀವಿ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. Thank you so much. Please subscribe.